ಅಷ್ಟೇ. ಮದುವೆ ಆಗ್ತಾ ಆಗ್ತಾ ಮಕ್ಕಳಾದ್ಮೇಲೆ ಪ್ರೀತಿನೇ ಹೋಗ್ಬಿಟ್ಟೈತೆ. ಒಂಚೂರು ವಿಡಿಯೋಗೆ ಪೋಸ್ ಕೊಡಲ್ಲ, ಒಂಚೂರು ವಿಡಿಯೋಗೂ ಬರಲ್ಲ. Valentine's Day gift ಕೇಳ್ತಾ ಇದ್ದೀನಿ, ಕೊಡಿಸು ಅಂತ.
ಮಾತು ಬರದಂಗಾಯಿತು ಮೌನಕ್ಕೆ.
ಅಷ್ಟೇ. ಏನಾದರೂ ಫಂಕ್ಷನ್ ಆದಾಗ ಕುತ್ಕೊಳ್ಳೋದಕ್ಕೆ ಅಂತ ಮಾಡಿಸೋ ಜಾಗ ಇದು.
ಮೇಡಮ್ ನೋಡಿದ್ರೆ ನೋಡ್ದಾಗಿತ್ತು.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ ಲೆವೆನ್ ಆಗಿರುತ್ತೆ, six days weight loss challenge. So ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಡಿಟಾಕ್ಸ್ ಡ್ರಿಂಕ್ನ ಕುಡಿಯೋದಲ್ಲ. ಸೊ ಡಿಟಾಕ್ಸ್ ಡ್ರಿಂಕಿಗೆ ನೆನ್ನೆ ನಾನು ಸೊ ಕ್ಯೂಬ್ಸ್ನ ಮಾಡಿಟ್ಟಿದ್ನಲ್ವ ಎ ಬಿ ಸಿ ಜ್ಯೂಸ್ದು, ಅದನ್ನೇ ಇವಾಗ ಬೆಳಗ್ಗೆಗೆ ಡಿಟಾಕ್ಸ್ ಡ್ರಿಂಕಿಗೆ ಕುಡಿಯೋಣ ಬನ್ನಿ. ಐಸ್ ಕ್ಯೂಬ್ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇದನ್ನ ಬೇಕಾದ್ರೆ ನೀವು ಒಂದು ಜಿಪ್ ಲಾಕರ್ ಬರುತ್ತಲ್ಲ, ಅದಕ್ಕೂ ಕೂಡ ಹಾಕಿ ಇಟ್ಕೋಬೋದು, ಇಲ್ಲ ಅಂದ್ರೆ ಇದ್ರಲ್ಲೇ ಬಿಡ್ಬೋದು. ಸೊ ನಾನು ಇದ್ರಲ್ಲೇ ಬಿಟ್ಟಿರ್ತೀನಿ ಸ್ವಲ್ಪ ಇದು.
ಪಿಕಾ ಪಿಕಾ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಐಸ್ ಕ್ಯೂಬ್. ಹಾಗೆ ಐಸ್ ಕ್ಯೂಬ್ನ ಫೇಸ್ಗೂ ಕೂಡ ಮಸಾಜ್ ಮಾಡ್ಕೋಬೋದು, ಸಖತ್ತಾಗಿದೆ. ಸೊ ಈ ಥರದ್ದು ಡೈಲಿ ಟೂ ಕ್ಯೂಬ್ಸ್ ಹಾಕೊಳ್ಳೋಣ. ಸೊ ಇದು ಸ್ವಲ್ಪ ದಪ್ಪನೇ ಇರುತ್ತೆ. ಸೊ ನೀವು ತ್ರೀ ಕ್ಯೂಬ್ಸ್ ಎಲ್ಲ ಅವಶ್ಯಕತೆ ಇಲ್ಲ, ಹಾಗಾಗಿ ಟೂ ಟೂ ಕ್ಯೂಬ್ಸ್ ಮಾತ್ರ ಸಾಕಾಗುತ್ತೆ. ಏನಪ್ಪ ಕಮ್ಮುಂದೆ ಬಾ.
ಅಮ್ಮ ಅಮ್ಮ, ಅದು ಹಾಕ್ರೆ ಆ ಥರನೇ ಆಗ್ತದ?
ಹ್ಞೂ ಯಾವ ಥರ ಆಗುತ್ತೆ?
ಈ ಥರದ್ದು ಆಗ್ತದ?
ಹ್ಞೂ ಹ್ಞೂ ಸೊ ಇದೇನಿಲ್ಲ, ಬಿಸಿ ನೀರಿಗೆ ಹಾಕಿದ್ರೆ ಒಂದು ಎರಡು ನಿಮಿಷದಲ್ಲಿ ಇದೆಲ್ಲ ಐಸ್ ಕ್ಯೂಬ್ ಏನಿತ್ತು ಅದೆಲ್ಲ ಕರಗುತ್ತೆ. ಕುಡಿಯೋದಕ್ಕೆ ನೋಡಿ ಈ ಥರ ಮಾಡಿಟ್ಕೊಂಡ್ರೆ ಸೊ ಆರಾಮಾಗಿ ಒಂದು ಎರಡು ನಿಮಿಷಕ್ಕೆ ರೆಡಿ. ಬಿಸಿನೀರು ರೆಡಿ ಇದ್ದರೆ ಹಾಕೊಂಡ ಕುಡಿತಾ ಇದ್ದೆ ಅಷ್ಟೇನೆ. ಇದನ್ನ ಕುಡಿಯೋದ್ರಿಂದ ಸ್ಕಿನ್ ಹೆಲ್ತ್ ಸಖತ್ತಾಗುತ್ತೆ, ಹಾಗೆ ನಮ್ಮ ಹೇರ್ ಗ್ರೋತು ಕೂಡ ಚೆನ್ನಾಗಾಗತ್ತೆ. ಸೊ ಬಾಡಿನ ಡಿಟಾಕ್ಸ್ ಮಾಡೋಕ್ಕೂ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ. ನಿಂಗೂ ಬೇಕಾ?
ಅಲ್ಲ.
ಬೇಡ, ಇದೇ ಕುಡಿ, ಇದೇ ಕುಡಿ ಮಗನೆ.
ನಮ್ಮ ಮನೇಲಿ ಹೆಂಗೆ ಅಂದ್ರೆ ನಾನು ಏನೇನು ಟೇಸ್ಟ್ ಮಾಡ್ತೀನೋ ಜ್ಯೂಸ್ಗಳು ನಮ್ಮ ಮಕ್ಳು ಕ್ಯೂವಲ್ಲಿ ನಿಂತಿರ್ತಾರೆ, ಅಮ್ಮ ನಂಗೆ, ಅಮ್ಮ ನಂಗೆ, ನಂಗೆ ಅಂತ. ಸೊ ಇದೆಲ್ಲ ಅವರು ಕೂಡ ಕುಡಿಬೋದು. ಸೊ ಹಾಗಾಗಿ ನಾನು ವೃದ್ಧಿ ಬಾಸಿಗೆ ಕುಡಿಸ್ತಾ ಇರ್ತೀನಿ. ಕ್ಯೂಟಿ ಸಪ್ರೇಟಾಗಿ ಅವಳೇ ಹಾಕೊಂಡು ಕುಡಿತಾಳೆ. ಒಂದ್ಸಲ ಟೇಸ್ಟ್ ಮಾಡ್ತಾಳೆ, ಇಷ್ಟ ಆದ ತಕ್ಷಣನೇ ಸೊ ಡೈಲಿ ಕುಡಿಯೋಕೆ ಸ್ಟಾರ್ಟ್ ಮಾಡ್ತಾರೆ. ತಗೊಳ್ಳಿ ಜ್ಯೂಸು, ಕ್ಯಾರೆಟ್ ಜ್ಯೂಸ್ ಬಂಗ್ನೆ.
ಅಲ್ಲಿ ಕೊಂಚ ಕುಡಿಯ.
ಕ್ಯಾರೆಟ್ ಅಲ್ಲ, ಬೀಟ್ರೂಟ್.
ಎರಡನ್ನು ಕ್ಯಾರೆಟ್, ಬೀಟ್ರೂಟು,
ಅಮ್ಮ, ನೀನ್ ಕೊಂಚ ಮಾಡ ಕುಡಿಯೋದು.
ಆ್ಯಪಲ್. ಆ್ಯಪ್.
ಆಪಲ್ ಹಾಕಿಲ್ಲ. ಸಪ್ರೇಟಾಗಿ ಬೇಡ, ನೀನು ಇದ್ರಲ್ಲೇ ಕುಡಿ, ಸಪ್ರೇಟಾಗಿ ಬೇಡ ಮಗ್ನೆ. ಓ ಇದನ್ನ ಕುಡ್ದು ಹಾಗೇನೆ ಇವತ್ತು ಬ್ರೇ ಇವತ್ತು ವೀಕೆಂಡ್ ಅಲ್ಲ, ಬ್ರೇಕ್ಫಾಸ್ಟ್ನ ನಮ್ಮ ಕ್ಯೂಟಿ ಮಾಡ್ತೀನಿ ಅಂತ ಹೇಳಿದಾಳೆ. ನೋಡೋಣ ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ. ಬೆಳಗ್ಗೆ ಅವ್ರ ಅಪ್ಪ ಎದ್ದ ತಕ್ಷಣನೇ, ಅಪ್ಪ ಇವತ್ತು ನಾನು ಮಾಡ್ಕೊಡ್ತೀನಿ, ನಿಂಗೆ ಏನು ಬೇಕು ಹೇಳು ಸ್ಪೆಷಲ್, ಇವತ್ತು ನಾನೇ ಬ್ರೇಕ್ಫಾಸ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿದಾಳೆ. ನೋಡೋಣ ಏನು ಮಾಡ್ಕೊಡ್ತಾಳೆ ಅಂತ. ನಂಗೆ ಇವತ್ತು ಮಾಡಬೇಡಮ್ಮ, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳಿದಾಳೆ. ಸರಿ ಇವತ್ತು ಅವಳೇ ಮಾಡಲಿ ಅಂತ ಬಿಟ್ಟಿದ್ದೀನಿ. ಸೊ ನನಗೆ ನೋಡ್ತೀನಿ ಏನು ಮಾಡ್ತಾಳೆ ಅಂತ. ಎಲ್ಲಿ ವರ್ಷನಾದರೆ ನಾನು ಕೂಡ ಆ್ಯಡ್ ಮಾಡ್ಕೋತೀನಿ. ರೈಸ್ ಆದರೆ ಇವತ್ತು ಬೆಳಗ್ಗೆನೇ ನಾನು ರೈಸ್ನ ತಿನ್ನೋಕೆ ಹೋಗಲ್ಲ. ಸೊ ನಾನೇನಾದರೂ ಸಪ್ರೇಟಾಗಿ ಮಾಡ್ಕೊತೀನಿ. ಸೊ ಬನ್ನಿ ಏನು ಮಾಡ್ತಾಳೆ ಏನೋ ಅನ್ನೋದನ್ನು ತೋರಿಸ್ತೀನಿ. ಸೊ ಹಾಗೆ ಇವತ್ತು ವ್ಯಾಲೆಂಟೈನ್ಸ್ ಡೇನು ಕೂಡ ಹೌದು. ಸೊ ನಮ್ಮ ಮನೆಗೆ ನಾನು ಬೆಳಗ್ಗೆ ಎದ್ದ ತಕ್ಷಣನೇ ವಿಶ್ ಮಾಡಿದ್ದೀನಿ. ಸೊ ನಮ್ಮ ಮನೆಗೆ ಬೆಳ ರಾತ್ರಿ ಬಂದ್ರಲ್ವ ಅವರು, ಫೋರ್ ತರ್ಟಿಗೆ ಬಂದರು, ಅವಾಗಲೇ ಬಂದ ತಕ್ಷಣನೇ ವಿಶ್ ಮಾಡಿದರು. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ.
ಎಷ್ಟು ಸ್ವೀಟಾಗಿ ಚೆನ್ನಾಗೈತೆ.
ಹ್ಞೂ ನೋಡಿ, ನಾನು ಕುಡಿಯೋದಕ್ಕೆ ಅಂತ ತಗೊಂಡಿದ್ದು, ನಾನು ಕುಡಿಯೋದು ಅರ್ಧ ಇವರೇ ಕುಡ್ದು ಹಾಕ್ಬಿಡ್ತಾರೆ.
ಅದರಲ್ಲೂ ನಾನು ಫಸ್ಟ್ ಇದಕ್ಕೆ.
ಹ್ಞೂ ಸೊ ಇಲ್ಲಿ ಕ್ಯೂಟಿ ಬ್ರೇಕ್ಫಾಸ್ಟಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾಳೆ. ಏನು ಕ್ಯೂಟಿ ಇವತ್ತು?
ಕ್ಯಾಪ್ಸಿಕಮ್ ಆಲೂ ರೈಸ್.
ಕ್ಯಾಪ್ಸಿಕಮ್ ಆಲೂ ರೈಸ್. ಸೊ ಕ್ಯಾಪ್ಸಿಕಮ್ ಆಲೂ ರೈಸ್ ಮಾಡ್ತಾ ಇದ್ದಾಳೆ. ಅದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ. ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಹಾಗೆ ಆನಿಯನ್ನು, ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿಕೊಂಡು ನೀಟಾಗಿ ಪ್ಲೇಸ್ ಮಾಡ್ಕೊಂಡು ಕುತ್ಕೊಬಿಡ್ತಾಳೆ. ಕುತ್ಕೊಂಡು ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾಳೆ.
ಕುಕ್ಕೊಂತ ನೀಟಾಗಿ ಮಾಡ್ತಾರೆ.
ಹ್ಞೂ ನೀನೊಬ್ಬ ಕಮ್ಮಿ ಇದ್ದೆ, ಇವನು ಚೇರ್ ಹಾಕೊಂಡು ಕುತ್ಕೊಳ್ತಾನೆ ಇಲ್ಲಿ.
ಅಮ್ಮ.
ಏನು ನಿನ್ನ ಪಪ್ಪಾಗ ಮಾಡಿಕೊಡು ಸಾಕು,
ನಿಂಗೂ ಮಾಡ್ಕೊತೀನಿ, ಪಪ್ಪಗೂ ಮಾಡ್ಕೊತೀನಿ.
ಬೇಡ ನನಗೆ. ಸೊ ಕ್ಯೂಟಿದು ಕ್ಯಾಪ್ಸಿಕಮ್ದು ಫ್ರೈ ರೆಡಿ ಆಗಿದೆ. ಸೊ ಅದಕ್ಕೆ ರೈಸ್ ಮಿಕ್ಸ್ ಮಾಡ್ಕೊಳ್ಳೋದು, ಇನ್ನೊಂದು ಸ್ವಲ್ಪ ಬೇಯಬೇಕು. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಲೆಮನ್ ಹಿಂಡಿದ್ರೆ ಸೊ ಗೊಜ್ಜು ರೆಡಿ ಆಗುತ್ತೆ. ಪೊಟ್ಯಾಟೊ, ಆಲೂಗೆಡ್ಡೆ ಎಲ್ಲ ತುಂಬ ಬೇಯಿಸ್ಬೇಡ, ಹ್ಞೂ ಕ್ರಂಚಿ ಆಗಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ. ನಿಮ್ಮ ಪಪ್ಪ ಏನು ಆಲೂಗೆಡ್ಡೆ ಎಲ್ಲ ತಿನ್ನಲ್ಲ, ಸೈಡಿಗೆ ಎತ್ತಿದ್ದಕ್ಕೆ.
ಇಲ್ಲ, ಪಪ್ಪ ಆಲೂಗಡ್ಡೆ ತಿಂತದ್ ನಾನು ಮಾಡಿರೋದೆಲ್ಲ.
ಹೌದಾ, ನೋಡೋಣ.
ಇಲ್ಲಿ ಐತೆ ನೋಡು.
ಏಯ್ ಏಯ್ ಕೊಡ್ತೀನಿ ಬಾ, ಸುಮ್ಮನೆ ಇರು.
ತಿನ್ನಿಸ್ಲಿ ಬಿಡು ಪಾಪ,
ಅಮ್ಮ ಪನ್ನೀರೆಲ್ಲ ತಿನ್ಕೋತಾವ ನಮ್ಮ ಪಪ್ಪ.
ತಿನ್ಲಿ ಬಿಡು.
ಹ್ಞೂ
ಚೆನ್ನಾಗಿದೆ ಅಲ್ಲ ಬಸ್ಸು?
ಬ ಅಲ್ಲೆತ್ಕೋ ಬಸ್ ಪನ್ನೀರು.
ತಗೋ ತಗೊಳ್ಳೋ, ಇಲ್ಲೈತೆ ಹಾಲು. ಹಾಲು ಸ್ಪೆಷಲ್ ದಿಗ್ಗತ್ತು
ಪಪ್ಪ ನೀನು ಹಾಲು ತಿನ್ಬೇಕು ಪಪ್ಪ.
ಅನಿ ಆಲೂಗಡ್ಡೆ ತಿಂತೀಯ ಅನಿ?
ನೋಡಿ, ಇಲ್ಲೈತೆ ಹಾಲು.
ಅನಿ
ಏ ತಗೊಳ್ಳೋ, ನಿನ್ ಸ್ಪೆಷಲ್ಲು.
ಹೇಳ್ಕೊಡೋ ಆಗಿಲ್ಲ. ತಿಂತೀಯ ಅನಿ ಆಲೂಗಡ್ಡೆ?
ಏ
ಆಲೂಗಡ್ಡೆ ತಿಂತೀಯಾ?
ಆಲೂಗಡ್ಡೆ ತಿನ್ನಲ್ಲ, ಮಾತ್ರ ತಿಂತೀನಿ.
ಆಲೂಗಡ್ಡೆ ಚಿಪ್ಸ್ ತಿಂತೀನಿ.
ಹಾಂ, ಇದು ರೈಸಿಗೆ ಸಾಂಬಾರ್ಗೆ ಹಾಕಿರೋದೆಲ್ಲ ತಿನ್ನಲ್ಲ ತಾನೇ?
ಬರೀ ನಾನು ಮಾಡಿರೋದು ತಿಂತ ತಾನೆ ಪಪ್ಪ?
ಹಾಂ,
ಏ ನೀನು ಮಾಡಿರೋದು ನಿನಗೋಸ್ಕರ ಒಂದೆರಡು.
ನಾನು ಮಾಡಿರೋದು ತಿಂತ ತಾನೆ?
ನಾನು ಮಾಡ್ತೀನಿ ಇದು, ನಾನು ಇದೇ ಮಾಡ್ತೀನಿ.
ಯಾವ
ಹ್ಞೂ ತಗೋ ಹಾಲಲ್ಲಿ ಹಾಲು.
ಆ? ಬರಪ್ಪ ಬರಪ್ಪ,
ಏ ಸ್ಪೂ ಸೂಪರ್ ಆಗೈತೆ ಇದು.
ಟೇಸ್ಟ್ ಮಾಡಿಬಿಟ್ಟು ಹೇಳು.
ಹ್ಞೂ
ವೆಯ್ಟಿಂಗ್, ಅದಕ್ಕೆ ಕ್ಯೂಟಿ ಇಲ್ಲಿ ಕುತ್ಕೊಂಡು.
ನಂಗೆ ಬೇಡ, ನಾನು ಮತ್ತೆ ಮನೆಗೆ ಬರ್ತೀನಿ.
ಇಂಥವು ಬಾಸು ಹೆಂಗಿದ್ಯೋ ಅಲ್ಲಿ ಹೇಳಲ್ಲಿ ರಿಯಾಕ್ಷನ್ ಇರೋ ನೋಡಲ್ಲಿ ಟೇಸ್ಟ್ ಮಾಡ್ತಾರೆ.
ಬಸ್ ಹೇಗಿದೆ ಮಗನೇ ಅಕ್ಕ ಮಾಡಿರೋದು? ಓ, ಕಣ್ಣು ಮುಚ್ಕೊಂಡು ಫೀಲ್ ಮಾಡ್ತಾ ಇದ್ದಾನೆ ಟೇಸ್ಟ್ನ. ಹೇಗಿದೆ ಮಗನೇ? ಹೇಗಿದೆ ಅಕ್ಕ ಮಾಡಿರೋದು
ಸೂಪರ್ ಇರಬೇಕು.
ಹೇಳು. ನೈಸಾ? ಸುಬ್ಬ
ಬಾಸು ಹಿಂಗೆ ಹೇಳ್ಬೇಕು, ಸೂಪರ್
ಸೂಪರ್.
ಸೂಪರ್
ಚೆನ್ನಾಗಿದೆ ಪಾಪ.
ಹೇಗಿದೆ ಅನೇ? ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಾನು ಮಾಡೋ ಥರನೇ ಇದೆಯಾ?
ಹಾಂ
ನಾನು ಮಾಡೋ ಥರನೇ ಇದೆಯಾ?
ಅಕ್ಕ ನಂಗೂ ಇದು
ನೀನು
ಆಯಿಲ್ ಎಲ್ಲ
ಕೊಡು, ಅಕ್ಕ ನಂಗೂ ಇದು ಕೊಡು,
ಮಾಡೋದಕ್ಕಿಂತ ಸ್ವಲ್ಪ ಚೇಂಜ್ ಆಗಿದೆ, ಒಂಚೂರು ಖಾರ ಜಾಸ್ತಿ ಹಾಕೊಳ್ಳೋ.
ಹೌದಾ?
ನಮ್ಮನೆ ಹಾಕಿದ್ದೀನಿ.
ಅಕ್ಕ ನಂಗೂ ಇದು ಕೊಡು,
ಸ್ವಲ್ಪ ಕಮ್ಮಿ ಹಾಕಂದ್ರೆ ಎಷ್ಟು ಉದುರಿಸ್ತು.
ಅಕ್ಕ ನಂಗೂ ಇದು ಕೊಡು,
ಒಂಚೂರು ಚಿಲ್ಲಿ ಪೌಡರ್ ಹಾಕ್ತೇನೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಅದಕ್ಕೇನೆ ಚಿಲ್ಲಿ ಪೌಡ್ರ್ ಥರನೇ ಐತೆ.
ಅಕ್ಕ ನಂಗೂ ಇದು ಕೊಡು, ಅಕ್ಕ ನಂಗೂ ಇದು
ಹೌದಾ? ಖಾರ ಜಾಸ್ತಿ ಆಗಿದೆಯಾ?
ಅಂದರೆ ಆ ಫಿ ಟೇಸ್ಟು ಸಿಗಬೇಕು ಅಂದರೆ ನೀನು ಬರೀ ಚಿಲ್ಲಿ ಟೇಸ್ಟು ಸಿಗ್ತದೆ.
ಕೊಡು, ಕೊಡಕ್ಕ ಈತ ಕೊಡಕ್ಕ.
ಓಕೆ. ಅಯ್ಯ, ಚೆನ್ನಾಗಿರುತ್ತೆ ಸುಮ್ಮನೆ ಖಾರ ಖಾರವಾಗಿ. ನಿಮ್ಮ ಪಪ್ಪಗೆ ಅದ್ರ ಜೊತೆಗೆ ಒಂದು ಜ್ಯೂಸ್ ಕೂಡ ಮಾಡ್ಕೊಡತ್ತಾಗ ಹೋಗ್ಲಿ.
ಅದು ನಿಂಗೆ ಮಾತ್ರ ಸೂಟ್, ಅದು ನಿಂಗೆ ಮಾತ್ರ ಸೂಟ್ ಆಗ, ಪಪ್ಪಗೆ ಸೂಟ್ ಆಗಲ್ಲ.
ಏಯ್ ಕೇಳೋದು
ಬಿಡು, ಅಕ್ಕಗಂಗೆಲ್ಲ ಮಾಡಬಾರ್ದು.
ನಂಗೆ ಅದು ಕೊಡಕ್ಕೆ ನಂಗೆ
ಪಾ ಕತ್ತು
ಸರಿ ಇಟ್ಕೊಂಡಿದ್ದೆ ಬಿಡು.
ನಂಗೆ ಇದು ಕೊಡ.
ಏ ಅವ್ನು ಬರಲ್ಲ ಅಂತ ಏನು ಬರಲ್ಲ ಮಾಡ್ತೀವಿ, ಹೋಗ
ಏ ಪಾಪ.
ಸುಮ್ಮನೆ.
ಇವಾಗ ಸೊ ವೀಕೆಂಡ್ ಅಂದರೆ ಗೊತ್ತಿರುತ್ತೆ, ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಸೊ ನಮ್ಮ ಮನೆ ಹತ್ರ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಲಾಸ್ಟ್ ವೀಕ್ ಹೋಗಿದ್ವಲ್ಲ ನಾವು ಡೋರ್ ಫ್ಯೂಚರ್ಸ್ ಎಲ್ಲ ಸೆಲೆಕ್ಟ್ ಮಾಡೋದಕ್ಕೆ. ಸೊ ಅದೆಲ್ಲ ರೆಡಿಯಾಗಿ ಬಂದಿದೆಯಂತೆ. ಸೊ ಅದನ್ನು ಕ್ರಾಸ್ ಚೆಕ್ ಮಾಡ್ಕೋಬೇಕು, ನಾವು ಆರ್ಡ್ರ್ ಮಾಡಿರೋ ಥರನೇ ಇದೆಯಾ ಇಲ್ಲ ಬೇರೆ ಏನಾದರೂ ಹಾಕಿದಾರಾ ಅಂತ. ಹಾಗೆ ಡೋರು ಕೂಡ ಎಲ್ಲ ರೆಡಿಯಾಗಿದೆಯಂತೆ, ಅದನ್ನು ಕೂಡ ಇವತ್ತು ಡಿಸೈನ್ನ ಚೆಕ್ ಮಾಡ್ಕೋಬೇಕು. ಹಾಗಾಗಿ ನಾನು ani ಮನೆ ಹತ್ರ ಹೋಗ್ತಾ ಇದ್ವಿ. ನಾನು ಕೂಡ ರೆಡಿಯಾಗಿದ್ದೀನಿ ಹೋಗೋದಕ್ಕೆ. ನಮ್ಮ ಮನೆ ರೆಡಿಯಾಗಿ ಊಟ ಮಾಡಿಬಿಟ್ಟು ಟಿಫನ್ ಮಾಡಿಬಿಟ್ಟು ನೋಡಿ ಅಲ್ಲಿ ಮಲ್ಕೊಂಡವ್ರೆ.
Valentine's Day ಗೆ ಏನು ಕೊಡ್ತೀಯಾ ನೀ gift ಅಂದರೆ, ನನ್ನನ್ನೇ ಕೊಟ್ಟಿದ್ದೀನಲ್ಲ, ಇನ್ನೇನು ಬೇಕು ನಿನಗೆ gift ಅಂತ ಇದ್ದಾರೆ. ನೋಡಿ ಫ್ರೆಂಡ್ಸ್, ಫಸ್ಟ್ ವರ್ಷ ಮದುವೆ ಆಗಿದ್ದು ಫಸ್ಟ್ ವರ್ಷ Valentine's Day ಗೆ ನನಗೆ ರಿಂಗು, ಚಾಕ್ಲೇಟು, ಆಮೇಲೆ ಅಲ್ಲೊಂದು ಪಿಂಕ್ ಟೆಡಿ ಬೇರ್ ಇದೆಯಲ್ಲ, ಆ ಟೆಡಿ ಬೇರ್ ಎಲ್ಲ ತಂದು ಕೊಟ್ಟಿದ್ರು. ಅಷ್ಟೇ, ಮದುವೆ ಆಗ್ತಾ ಆಗ್ತಾ ಮೂರು ಮಕ್ಕಳಾದ್ಮೇಲೆ ಪ್ರೀತಿನೇ ಹೋಗ್ಬಿಟ್ಟೈತೆ.
ಮೂರು
ಹಾಂ, ಹೇಳಿಲ್ಲ ಅಂದರೆ ಗೊತ್ತಾಗಲ್ವಾ? ಮೂರು ಮಕ್ಕಳು ಅಂತ ಹೇಳ್ಬೇಡ ಅಂತ ಹೇಳಿಲ್ಲ ಅಂದರೆ ಗೊತ್ತಾಗಲ್ವಾ? ಕರೆಕ್ಟಾಗಿ ಕುತ್ಕೋನೆ. ನಾನು ವೀಡಿಯೋ ಮಾಡ್ಬೇಕಲ್ಲ, ನಮ್ಮ ಮನೆ ಇಲ್ಲ ಮಲ್ಕೊಂಡಿರ್ತಾರೆ, ಇಲ್ಲ ಏನೋ ಮಾಡ್ತಾ ಇರ್ತಾರೆ. ಒಳ್ಳೆ ಒಂಚೂರು ವೀಡಿಯೋಗೆ ಪೋಸ್ ಕೊಡಲ್ಲ, ಒಂಚೂರು ವೀಡಿಯೋಗೂ ಬರಲ್ಲ. ನೋಡಿ ಅಲ್ಲಿ ಹೆಂಗೆ ಮಲ್ಕೊಂಡವ್ರು ಎದ್ದೇಳನಿ ಅಂದರೆ. Valentine's Day gift ಕೇಳ್ತಾ ಇದ್ದೀನಿ ಕೊಡಿಸು ಅಂತ, ಅದು ಇಲ್ಲಂತೆ. ಹಾಂ, ಏನು
ಗಿಫ್ಟ್ ಕೊಟ್ಟಿದ್ದೀನಲ್ಲ, ಕಟ್ತಾ ಇರೋದು ಯಾರಿಗೋಸ್ಕರ? ನಿನಗೆ ತಾನೇ, ಅದೇ gift.
ನೋಡಿ, ಮನೆಯೇ gift ಅಂತೆ ನನಗೆ, ಮನೆ ಕಟ್ತಿರೋದೇ ನನಗೋಸ್ಕರ ಅಂತೆ.
ಮತ್ತೆ
ಹೌದಾ? ಅದು ಬಿಟ್ಟು ಇವಾಗ ಮನ್ಸಿಗೆ ಸಮ
ಸರಿ ಆಯ್ತು, ಅದೇನೆ ಇವಾಗ ಈ ತಿಂಗಳೇ ಕೊಡೋಣ ಅಂತ. ಕೀ
ಎಲ್ಲಿ ಇವತ್ತು ಇವತ್ತೇ ಫೋರ್ಟೀನ್ತ್ ಕೊಟ್ಟಿದ್ರೆ ಅದು ನನಗೋಸ್ಕರ gift ಅಂತ ಹೇಳ್ಬೋದು. ಸೊ
ಏನು ಮಾಡೋದು, ಅವ್ರು ಬೇಗ ಕೊಡ್ಲಿಲ್ವಲ್ಲ, ಇಲ್ಲಾಂದಿದ್ರೆ ಇವತ್ತೇ ಕೊಡೋಣ ಅಂತ ಪ್ಲಾನಲ್ಲಿ ಇದ್ವಿ.
ಸಾಕು ಬಿಡಪ್ಪ, ಇಷ್ಟು ಅಷ್ಟೇ
ಮಾತು ಬರದಂಗಾಯಿತು ಮೌನಕ್ಕೆ ಶರಣಾಗಿ.
ಅಷ್ಟೇ, ಏನು ಹೇಳೋಕ್ಕಾಗಲ್ಲ ನಮ್ಮ ಮನೆಗೆ. ಸೊ ನಮ್ಮ ಕ್ಯೂಟಿ ನನಗೋಸ್ಕರನೂ ಕೂಡ ಇವತ್ತು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಏನು ರೆಡಿ ಮಾಡ್ತಾ ಇದ್ದಾರೆ ಏನೋ ನೋಡೋಣ ಬನ್ನಿ.
ರೆಡಿ ಮಾಡಾಯ್ತು.
ರೆಡಿ ಮಾಡಾಯ್ತಾ? ಅಯ್ಯೋ ಮಾಡ್ತೆ. ಎಲ್ಲಿ ನಂದು?
ಹೊರ್ಗಡೆ ಇಟ್ಟಿದ್ದೀನಿ, ಹೊರ್ಗಡೆ ಇಟ್ಟಿದ್ದೀನಿ.
ಹಾಂ, ಹೊರಗಡೆ ಇಟ್ಟಿದ್ದೆ. ಏನು ಮಾಡ್ತಾ ಇದೀಯಾ?
ಏನು ಏನಿಲ್ಲ ಮಾತಾಡ್ತಿರೋದು.
ಹಾಂ, ಆಟ ಆಡ್ತಾ ಇದೀಯ? ಕಿಚನಲ್ಲಿ ಕೂತ್ಕೊಂಡು ಆಟ ಆಡ್ತಾ ಇದೀಯಾ?
ಸುಮ್ಮನೆ.
ಎಲ್ಲಿ ಇಲ್ಲೇ ಇಟ್ಟಾಳಲ್ಲ ನೇ, ಇಲ್ಲೇ ಇಟ್ಟಿದ್ದಾಳೆ ತಂದು.
ಹ್ಮ್
ಬ್ರೇಕ್ಫಾಸ್ಟಿಗೆ ನನಗೆ ಅವರಪ್ಪಗೆ ಅಂತ ಪನ್ನೀರ್ ಫ್ರೈ ಮಾಡಿದ್ಲಲ್ಲ ಅದು, ಮತ್ತು ಬ್ರೌನ್ ಬ್ರೆಡ್ ಹಾಕಿ ಬ್ರೆಡ್ ಆಮ್ಲೆಟ್ ಮಾಡಿದ್ದಿಲ್ಲ. ಎಷ್ಟು ಮೊಟ್ಟೆ ಹಾಕ್ತೆ ಕ್ಯೂಟಿ? ಎರಡಾ? ಸೊ ಎರಡು ಮೊಟ್ಟೆ ಹಾಕಿ ಮಾಡಿದ್ದಾರೆ.
ಅದ್ರ ಜೊತೆಗೆ ಏನಾಗ್ತದೆ ಹರ್ಷ?
ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಚಿಲ್ಲಿ ಪೌಡ್ರು ಅಲ್ಲ ಕ್ಯೂಟಿ, ಅಷ್ಟೆ.
ಅದ್ರ ಜೊತೆಗೆ.
ಚೆನ್ನಾಗಿದೆ. ಇದ್ರ ಜೊತೆಗೆ ಒಂದು ಗ್ರೀನ್ ಟೀ.
ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಇವತ್ತು ಮನೆ ಹತ್ರ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಾವು ಡೋರೆಲ್ಲ ಲಾಸ್ಟ್ ಟೈಮ್ ಆರ್ಡ್ರ್ ಕೊಟ್ಟಿದ್ವಲ್ಲ, ಡೋರ್ಸ್ ಎಲ್ಲ ರೆಡಿಯಾಗಿ ಬಂದಿದೆ ಅಂತ ಹೇಳಿದ್ರು. ಹಾಗಾಗಿ ಡೋರ್ಸ್ನ ನೋಡೋಣ ಅಂತ ಬಂದ್ವು. ಅಂದರೆ ನಾವು ಮಾ ಕೊಟ್ಟಿದ್ವಲ್ಲ ಡಿಸೈನ್ ಎಲ್ಲ ನಾವು ಫೋನಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಯಾವ ಥರ ಡೋರ್ಸ್ಗಳು ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡಿದ್ವು. ಒಂದಷ್ಟು ಈ ಡೋರ್ಸ್ಗಳಿಗೆ ನಾವು ಒಂದು ಮಂತ್ ತನಕ ನಾವು ಸರ್ಚ್ ಮಾಡಿದ್ದೀವಿ ಯಾವ ಥರ ಡೋರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. Pooja room door, main door. So main ಜಾಸ್ತಿ ಫೋಕಸ್ ಇದ್ದಿದ್ದು ನನಗೆ ಪೂಜಾ ರೂಮ್ದು ಮತ್ತು ಮೇನ್ ಡೋರು, ಹಾಗೆಯೇ ನಮ್ಮದು ರೂಮ್ ಡೋರ್ಸ್ಗಳನ್ನ ನಾನು ತುಂಬ ಸರ್ಚ್ ಮಾಡಿ ಮಾಡಿ ಫೈನಲ್ ಆಗಿ ಒಂದು ತ್ರೀ ಫೋರ್ ಡಿಸೈನ್ನ ಸೆಲೆಕ್ಟ್ ಮಾಡಿದೆ. ಸೊ ಸೆಲೆಕ್ಟ್ ಮಾಡಿರೋದ್ರಲ್ಲೆಲ್ಲ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನಂದು ದೇವ್ ಪೂಜಾ ರೂಮ್ದು ಯಾಕೋ ಇಲ್ಲೊಂದು ಸ್ವಲ್ಪ ಡೌಟ್ ಅನ್ನಿಸ್ತಾಯಿತ್ತು. ಹಾಗಾಗಿ ನಮ್ಮ ಹತ್ರ ಡಿಸೈನ್ ಇತ್ತಲ್ಲ ಅದನ್ನು ಚೆಕ್ ಮಾಡಿದೆ. ಸೊ ani ಆಮೇಲೆ ಇಲ್ಲ ಸೇಮ್ ಡಿಸೈನ್ ಇದೆ ಬಿಡು ಅಂತ ಹೇಳಿದ್ರು. ಸೊ ಇಲ್ಲಿ ಎಲ್ಲ ಡೋರ್ಸ್ಗಳನ್ನೂ ತೋರಿಸಿದ್ರು, ಯಾವ್ಯಾವ ಡೋರು ಹೇಗೆ ಬಂದಿದೆ. ಸೊ ನಾವು ಕೂಡ ಕಳಿಸಿದ್ವಲ್ಲ ನಮ್ಮ ಡಿಸೈನ್ ಎಲ್ಲ ಚೆಕ್ ಮಾಡಿಕೊಂಡು ಸೇಮ್ ಅದೇ ಥರ ಬಂದಿದೆಯಾ ಅಂತ. ಏಕೆಂದರೆ ಇಲ್ಲಿ ಒಂದು ಸಲ ಹೊರಗಡೆ ತಗೋ ಹೋದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಹಾಗಾಗಿ ತಗೋ ಹೋಗೋಕ್ಕಿಂತ ಮುಂಚೆನೇ ನಾವು ಯಾವ್ಯಾವ ಡೋರ್ನ ಡಿಸೈನ್ ಕೊಟ್ಟಿದ್ವೋ ಅದೇ ಡಿಸೈನ್ ಬಂದಿದೆಯಾ, ಸೊ ಅದೇ ಕ್ವಾಲಿಟಿ ಇದೆಯಾ, ನಾವು ಟೀ ಕೂಡಲ್ಲಿ ಹೇಳಿದ್ದು ಅದೇ ಕ್ವಾಲಿಟಿ ಇದೆಯಾ ಮೇನ್ ಡೋರೆಲ್ಲ ಚೆಕ್ ಮಾಡ್ಕೋಬೇಕಾಗುತ್ತೆ. ನಾವು ಅಷ್ಟೇ ಯುಟಿಲಿಟಿ ಡೋರ್ ಆಗಿರ್ಬೋದು, ವಾಶ್ರೂಮ್ ಡೋರು ಇದನ್ನೆಲ್ಲ ಚೆಕ್ ಮಾಡಿಕೊಂಡು ಹಾಗೆ ಮೇನ್ ಡೋರು ಕೂಡ ಚೆಕ್ ಮಾಡಿಕೊಂಡೆ. ಸೊ ಎಲ್ಲ ಡೋರ್ನು ಚೆಕ್ ಮಾಡಿಕೊಂಡು ಸೊ ಅವರು ಇವತ್ತೇ ರೆಡಿ ಇದೆ, ಬೇಕಾದರೆ ನೀವು ಇವತ್ತೇ ತೊಗೊಂಡು ಹೋಗ್ಬೋದು ಅಂತ ಹೇಳಿದ್ರು. ನಾವು ಆ್ಯಕ್ಚುಲಿ ಕಾರ್ಪೊರೇಟ್ ಬಂದು ಫಿಕ್ಸ್ ಮಾಡಬೇಕಲ್ಲ, ಸೊ ಇವಾಗಲೇ ಬೇಡ, ಪೇಂಟ್ ಎಲ್ಲ ಆದಮೇಲೆ ಫಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಜಸ್ಟು ಒಂದು ಒಂದೆರಡು ಡೋರ್ನ ಮಾತ್ರ ಹಾಕೊಳ್ಳೋಣ ಅಂದ್ಕೊಂಡು ಸೊ ಅವ್ರಿಗೆ ಹೇಳ್ಬಿಟ್ಟು ಬಂದ್ವು, ಇವಾಗಲೇ ಬೇಡ, ಇನ್ನೂ ಟೂ ಡೇಸ್ ಬಿಟ್ಟು ತೊಗೊತೀವಿ ಅಂತ. ಸೊ ನಮಗೆ ಇವಾಗ ಅರ್ಜೆಂಟ್ ಇರೋದು ಅಂದರೆ ಮೇನ್ ಡೋರ್ಸ್ಗಳಷ್ಟೇ, ಏಕೆಂದರೆ ಇನ್ನು ವೈರಿಂಗ್ ಕೆಲಸ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಸೊ ಸೇಫ್ಟಿ ಪರ್ಪಸಿಗೋಸ್ಕರ ಒಂದೆರಡು ಮೇನ್ ಡೋರ್ನ ಇವಾಗ ಹಾಕೊಳ್ಳೋಣ. ಸೊ ಪೇಂಟ್ ಎಲ್ಲ ಆದಮೇಲೆ ರೂಮ್ ಡೋರ್ಸ್ಗಳೆಲ್ಲ ಫಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ.
ಸೊ ಇಲ್ಲೆಲ್ಲ ಫುಲ್ ಗಲೀಜಿತ್ತು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದಾರೆ. ಹಾಗೆ ಇಲ್ಲಿ ಕುತ್ಕೊಳ್ಳೋದಕ್ಕೆ ಪಾರ್ಕಿಂಗಲ್ಲಿ ಇದನ್ನ ಮಾಡಿಸಿದ್ರು. ಸೊ ಈ ಕಡೆ ಎಲ್ಲ ಚೇಂಬರ್ ಅದೆಲ್ಲ ಬಂದಿದೆ. ಇದು ಹಾಗೆ ಬಿಟ್ಟಿರೋದಲ್ಲ. ಸೊ ನಾವು ಎ- ಎಷ್ಟಿದೆ ಇದು? ಎರಡು ಅಡಿ ಇದೆಯಾ? ಎರಡು ಅಡಿ ಬಿಟ್ಟು ಕಟ್ಕೊಂಡಿರೋದು. ಇಲ್ಲಿ ಪಾರ್ಕಿಂಗಲ್ಲಿ ಏನಾದರೂ ಫಂಕ್ಷನ್ ಆದಾಗ ಕುತ್ಕೊಳ್ಳೋದಕ್ಕೆ ಅಂತ ಮಾಡಿಸಿರೋ ಜಾಗ ಇದು. ಸೊ ಅದ್ರ ಮೇಲೆ ಇದು ಬರುತ್ತೆ, ಏನದು ಸ್ಲ್ಯಾಬ್ ಅಲ್ಲ, ಅಡುಗೆ ಮನೇಲಿ ಹಾಕಿರ್ತೀವಲ್ಲ ಪಾರ್ಟ್ಸ್, ಆ ಥರದ್ದು. ಸೊ ಆ ಥರದ್ದು ಇದ್ರ ಮೇಲೆ ಹಾಕೋದು, ಅದ್ರ ಮೇಲೆ ಕುತ್ಕೊಳ್ಳೋ ಥರದ್ದು. ಹಾಗೆ ಇನ್ನೊಂದು ಕತೆ ಕೇಳಿದ್ವಲ್ಲ ಲಾಸ್ಟ್ ಟೈಮ್ ಬಂದಾಗ, ಇಲ್ಲಿ ಪಾಟ್ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂದ್ಬಿಟ್ಟು, ಅಂದರೆ ಪಾಟ್ನ ಗಿಡದ ಮಣ್ಣಲ್ಲೇ ಇದು ಮಾಡೋ ಥರ ಇಲ್ಲಿ ಪಾಟ್ ಹಾಕೋದಕ್ಕೆ ಅಂತ ಈ ಪ್ಲೇಸ್ ಮಾಡೋಕ್ಕೆ ಹೇಳಿದ್ವು. ಸೊ ಅದನ್ನು ನೀಟಾಗಿ ಮಾಡಿಬಿಟ್ಟು ಹೋಗಿದ್ದಾರೆ. ಇಲ್ಲೆಲ್ಲ ಮಡ್ಡ ಫಿಲ್ ಮಾಡಿಬಿಟ್ಟು ಗಿಡಗಳನ್ನ ನೆಟ್ಕೊಳ್ಳೋದು. ನಂಗೆ ಈ ಥರ ಮಾಡಿಸ್ಕೋಬೇಕು ಅಂತ ಇತ್ತು. ಆ್ಯಕ್ಚುಲಿ ಅಲ್ಲಿ ಮಾಡಿಸ್ಕೋಬೇಕು ಅಂತ ಇತ್ತು, ಬಟ್ ಆ ಕಡೆ ಚೇಂಬರ್ ಎಲ್ಲ ಬಂದಿದೆ, ಬೇಡ ಅಂತ ಹೇಳಿದ್ರು, ಆಗಲ್ಲ ಅಂತ. ಹಾಗಾಗಿ ಈ ಪ್ಲೇಸಲ್ಲಿ ಮಾಡಿಕೊಂಡೆ. ಸೊ ಇಲ್ಲಿ ಎಂಟ್ರಿ ಇರುತ್ತೆ. ಇದು ನಾವು ಮೇಲ್ಗಡೆ ನಮ್ಮ ಮನೆಗೆ ಹೋಗೋದು, ಕೆಳಗಡೆ ಬಾಡಿಗೆ ಮನೆ. ಇಷ್ಟು ಪ್ಲೇಸ್ ಇರುತ್ತಲ್ಲ, ಸೊ ಅಲ್ಲಿ ಗಿಡಗಳೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಕೆಳಗಡೆ ಇಳಿದು ಬಂದ ತಕ್ಷಣ ಗ್ರೀನರಿ ನೋಡ್ಬೋದು ಅಂದ್ಬಿಟ್ಟು ಇಲ್ಲಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಲ್ವಾ? ನೀವು ಚೆನ್ನಾಗಿ ಬರುತ್ತೆ ತಾನೇ ಇಲ್ಲಿ? ಗಿಡ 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 ಗಿಡ.
ಸೊ ಇದೆಲ್ಲ ಹಿಂದಿನ ದಿನ ಕಾಂಕ್ರೀಟ್ ಹಾಕ್ಬಿಟ್ಟು ಹೋಗಿದ್ರು, ಹಾಗಾಗಿ ಅದನ್ನ ಸ್ವಲ್ಪ ಕ್ಯೂರಿಂಗ್ ಮಾಡಿಕೊಂಡು ಡೋರ್ ಎಲ್ಲ ಆಯ್ತಲ್ವಾ. ಸೊ ಡೋರ್ ಫ್ಯೂಚರ್ ಕೂಡ ನಾವು ಲಾಸ್ಟ್ ಟೈಮ್ ಎಲ್ಲ ಸೆಲೆಕ್ಟ್ ಮಾಡಿ ಬುಕ್ ಮಾಡಿಬಿಟ್ಟು ಹೋಗಿದ್ವು, ಅದು ಕೂಡ ಬಂದಿದೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ, ಸೇಮ್ ಡಿಸೈನ ಅಂತ ಹೇಳಿದ್ರು. ಸೊ ಹಾಗಾಗಿ ಅವನ್ನು ಎಲ್ಲ ಚೆಕ್ ಮಾಡ್ಕೊತಾ ಇದೀವಿ, ಅಂದರೆ ಮೈನ್ ಡೋರ್ಸು ಹ್ಯಾಂಡಲ್ಸ್ ಎಲ್ಲ. ಸೊ ನಾವು ಮಾಡಿದ್ದೆ ಬಂದಿದ್ಯಾ ಅಂತ ಅವರು ಕಂಪ್ಲೀಟಾಗಿ ನಮ್ಮ ಮುಂದೆನೇ ಎಲ್ಲ ತೆಗೆದು ತೋರಿಸ್ತಾರೆ. ಏಕೆಂದರೆ ಇಲ್ಲಿ ನೋ ಎಕ್ಸ್ಚೇಂಜ್, ಸೊ ಒಂದ್ಸ ಹೊರಗಡೆ ಹೋದರೆ ಅದು ನಮ್ಮ ಜವಾಬ್ದಾರಿ ಅಲ್ಲ ಅಂತ ಆಲ್ರೆಡಿ ಹೇಳ್ಬಿಟ್ಟಿರ್ತಾರೆ. ಹಾಗಾಗಿ ಪ್ರತಿಯೊಂದನ್ನು ಎಲ್ಲ ಚೆಕ್ ಮಾಡ್ಕೊತಾ ಇದೀವಿ. ಹಾಗೆ ಇದು ನನ್ನ ಪೂಜಾ ರೂಮ್ ಹ್ಯಾಂಡಲು ಸಖತ್ ಯೂನಿಕ್ ಆಗಿದೆ. ನಾನು ತುಂಬ ಹುಡುಕಿ ಹುಡುಕಿ ತಗೊಂಡಂಥ ಹ್ಯಾಂಡಲ್ಸ್ ಇದು. ಸೊ ಹಾಕಿದ್ಮೇಲೆ ತುಂಬ ಯೂನಿಕಾಗಿ ಕಾಣಿಸುತ್ತೆ. ಇದನ್ನ ನಾನು ಏನಕ್ಕೆ ಪಿಕಾಕ್ನ ಸೆಲೆಕ್ಟ್ ಮಾಡಿದೆ ಅಂದರೆ, ಸೊ ನಮ್ಮ ಪೂಜಾ ರೂಮು ಅಷ್ಟೇ ಸ್ವಲ್ಪ ಪಿಕಾಕ್ ಡಿಸೈನ್ನ ನಾನು ಸೆಲೆಕ್ಟ್ ಮಾಡಿದ್ದು. ಹಾಗಾಗಿ ಅದಕ್ಕೆ ಸೂಟ್ ಆಗೋಂಥ ಹ್ಯಾಂಡಲ್ಸ್ಗಳನ್ನು ಕೂಡ, ಹ್ಯಾಂಡಲ್ ಆಗಿರ್ಬೋದು, ಲಾಕ್ ಆಗಿರ್ಬೋದು, ಇದನ್ನೆಲ್ಲ ನಾನು ಪರ್ಟಿಕ್ಯುಲರಾಗಿ ಇದೇ ಥರದ್ದು ಬೇಕು ಅಂತ ಹೇಳಿ ತಗೊಂಡಿದ್ದು. ಅದಕ್ಕೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಆಯಿತು. ಸೊ ani ಎಕ್ಸ್ಟ್ರಾ ಇದೆ ಬೇಕಾ ಇವಾಗ ಖರ್ಚು ಮೇಲೆ ಖರ್ಚು ಅಂತ, ಒಂದೇ ಸಲ ಮನೆ ಕಟ್ಟೋದು, ಸೊ ಇರಲಿ ಅಂದ್ಬಿಟ್ಟು ಸೊ ನಾವು ಅದನ್ನು ತಗೊಂಡ್ವು. ಅದನ್ನೆಲ್ಲ ಫೈನಲೈಸ್ ಮಾಡಿಕೊಂಡು ಮತ್ತೆ ನಾವು ಸೈಟ್ ಹತ್ರ ಬಂದ್ವು. ಏನಕ್ಕೆ ಅಂದರೆ ಇವತ್ತು ಫ್ಯಾಬ್ರಿಕೇಷನ್ ಅವ್ರು ಬಂದಿದ್ರು. ಅಂದರೆ ಮುಂದೆ ಫ್ರಂಟ್ ಗೇಟ್ ಆಗಿರ್ಬೋದು, ರೇಲಿಂಗ್ಸ್ ಆಗಿರ್ಬೋದು, ಇದನ್ನೆಲ್ಲ ನಾವು ಕೊಟೇಶನ್ ಕೊಡಬೇಕಾಗಿತ್ತು. ಸೊ ಅವರು ಆಲ್ರೆಡಿ ಒಂದ್ಸಲ ಬಂದು ಚೆಕ್ ಮಾಡ್ಕೊಂಡು ಹೋಗಿದ್ರು, ಆದರೆ ಮೆಜರ್ಮೆಂಟ್ ತೊಗೊಂಡು ಹೋಗಿರಲಿಲ್ಲ. ಹಾಗಾಗಿ ಎಷ್ಟು ಅಮೌಂಟ್ ಆಗುತ್ತೆ ಏನು ಅನ್ನೋದಕ್ಕೆ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಸೊ ಹೊರಟ್ರು. ಇವತ್ತು ಹೆಂಗಿತ್ತು ಅಂದರೆ ನಮ್ಮ ಡೇ ಬರೀ ಅಲ್ಲಿಗಿಂದ ಇಲ್ಲಿಗೆ ಸುತ್ತು, ಇಲ್ಲಿಂದ ಅಲ್ಲಿಗೆ ಸುತ್ತು, ಆ ಥರ ಆಯಿತು. ಅದಾದಮೇಲೆ ನಾನು ಆ್ಯಕ್ಚುಲಿ ಈ ಥರ ಎಲ್ಲ ಆದರೆ ನಾನು ಜಿಮ್ನ ಸ್ಕಿಪ್ಪೇ ಮಾಡಿಬಿಡ್ತೀನಿ, ನಾನು ಹೋಗೋಕ್ಕೆ ಹೋಗಲ್ಲ, ಆಲ್ರೆಡಿ ಟಯರ್ಡ್ ಆಗಿರುತ್ತೆ, ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿರ್ತೀನಿ. ಬಟ್ ಇವತ್ತು ನಾನು ಏನು ರೀಸನ್ ಹೇಳೋಕೆ ಹೋಗಲಿಲ್ಲ, ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನನಗೆ ಹೇಳಿದೆ ಸ್ವಲ್ಪ ಬೇಗ ಹೋಗೋಣ ಅಂತ. ಸೊ ಅಲ್ಲೂ ಕೆಲಸ ಎಲ್ಲ ಸ್ವಲ್ಪ ಬೇಗ ಬೇಗ ಮುಗಿಸ್ಕೊಂಡು ನಾವು ಸೊ ಬಂದ್ವು ಮನೆಗೆ. ಒಂದು ಬರೋ ವರ್ಷಕ್ಕೆ ಆಲ್ಮೋಸ್ಟು ಸೆವೆನು ಸೆವೆನ್ ತರ್ಟಿ ಆಗಿತ್ತು. ನಾನು ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲಿ ರೆಡಿ ಆಗಿಬಿಟ್ಟು, ಸೊ ಇಲ್ಲ ಇವತ್ತು ಮಿಸ್ ಮಾಡೋದು ಬೇಡ ಅಂದ್ಬಿಟ್ಟು ಸೊ ಜಿಮ್ಮಿಗೆ ಬಂದೆ.
ಸೊ ಬಂದು ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ಒಂದು ಫಸ್ಟು ಕ್ರಾಸ್ಫಿಟ್ ವರ್ಕೌಟ್ಸ್ ಇರುತ್ತೆ, ಆಮೇಲೆ ನಂದು ಮೇನ್ ವರ್ಕೌಟ್ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ನಮ್ಮ ಮಾಸ್ಟರ್ ಬಂದಿಲ್ದಿದ್ದ ಕಾರಣ ನನಗೆ ಲಾಸ್ಟ್ ವೀಕ್ ಏನೇನೆಲ್ಲ ಕ್ರಾಸ್ಫಿಟ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ರು ಅದನ್ನೆಲ್ಲ ನಾನು ಇವತ್ತು ಮತ್ತೆ ರಿಪೀಟ್ ಮಾಡಿದೆ. ಸೊ ಆ್ಯಕ್ಚುಲಿ ಏನಂದರೆ ಒಂದು ಎಕ್ಸ್ಟ್ರಾ ಎನರ್ಜಿ ಅಂತಲೇ ಹೇಳ್ಬೋದು. ಸಖತ್ತಾಗಿ ವರ್ಕೌಟ್ ಕೂಡ ಚೆನ್ನಾಗಾಯಿತು. ಸೊ ನಾನು ನಾರ್ಮಲ್ ಡೇಸಲ್ಲಿ ಆಗಿದ್ದಿದ್ರೆ ಸೊ ನಾನು ಎಲ್ಲಾದರೂ ಆಚೆ ಕಡೆ ಹೋಗಿ ಬಂದು ಅಂದರೆ ನಾನು ಹುಟ್ಟು ಸೋಂಬೇರಿ, ನಾನು ಇನ್ನೇನು ಅಡುಗೆ ಮಾಡೋಕ್ಕೂ ಎದ್ದೇಳೋಕ್ಕೆ ಕಷ್ಟ. ಬಟ್ ಆ ಥರ ಇರೋಳು. ಸೊ ಓಕೆ, ಅಷ್ಟೆಲ್ಲ ಬೆಳಗ್ಗೆ ನಾವು ಹೋಗಿದ್ದು ನಿಮಗೆ ಗೊತ್ತಿರುತ್ತೆ, ನಾವು ಮಧ್ಯಾಹ್ನ ಊಟನೂ ಕೂಡ ಇರಲಿಲ್ಲ. ಅಲ್ಲೇ ಒಂದು ಎಳ್ನೀರು ಕುಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದ್ವು. ಹಾಗೆ ನಮ್ಮ ರಿಲೇಟಿವ್ ಮನೆಗೆ ಹೋಗಿದ್ರು, ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಅಂತೆಲ್ಲ ತಿಂದ್ಕೊಂಡು ಸೊ ಇವತ್ತಿನ ಡೇನ ನಾವು ಮ್ಯಾನೇಜ್ ಮಾಡಿದ್ದು. ಅದಾದಮೇಲೆ ಅಲ್ಲಿಂದ ಬಂದ ತಕ್ಷಣವೇ ಡೈರೆಕ್ಟ್ ಜಿಮ್ಮು. ಸೊ ಜಿಮ್ಮಲ್ಲೂ ಕೂಡ ಒಂದು ಹಿಟ್ ವರ್ಕೌಟ್ ಅಂತಲೇ ಹೇಳ್ಬೋದು. ಕ್ರಾಸ್ಫಿಟ್ ವರ್ಕೌಟ್ ಎಲ್ಲ ಮುಗಿಸಿ ಅದಾದಮೇಲೆ ನಂದು ಇವತ್ತು ಬ್ಯಾಕ್ ಆ್ಯಂಡ್ ಬೈಸಿಪ್ಸ್ ವರ್ಕೌಟ್ಸ್ ಇತ್ತು. ಸೊ ಅದನ್ನು ಕೂಡ ಎಲ್ಲ ವರ್ಕೌಟ್ನ ಮುಗಿಸ್ಕೊಂಡು ಸೊ ಮನೆಗೆ ಬಂದೆ. ಇವತ್ತು ಒಂಥರ ಎನರ್ಜಿ ಕೂಡ ಚೆನ್ನಾಗಿತ್ತು. ಹಾಗೆ ಇವತ್ತು Valentine's Day ಅನ್ನೋದು ಸಂಜೆಗೆ ನನಗೆ ಮರ್ತೆ ಹೋಗ್ಬಿಟ್ಟಿದೆ. ನೋಡಿದರೆ ರೆಡ್ ಕಲರ್ ಟೀ ಶರ್ಟ್ ಹಾಕೋಗಿದ್ದೀನಿ. ಆಮೇಲೆ ವೀಡಿಯೋ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತಿದ್ದೆ, ಅಯ್ಯೋ ಇವತ್ತು Valentine's Day ಅಲ್ವಾ ಅಂತ. ಸೊ ಅಲ್ಲಿಂದ ಮನೆಗೆ ಬಂದಮೇಲೆ ನನ್ನ ಮಗಳು ನನಗೋಸ್ಕರ ಅಂತ ಸಲಾಡ್ ಮಾಡಿತ್ತು. ಅವರಪ್ಪ ಬ ಅಮ್ಮ ಫುಲ್ ಹೊಟ್ಟೆ ಹಸ್ಕೊಂಡಿದ್ದಾರೆ ಅಂತ ಹೇಳಿ ನನಗೋಸ್ಕರ ಅಂತ ಸಲಾಡ್ ಮಾಡಿಸಿದ್ರು. ಅದ್ರ ಎಂಥ ಎಮ್ಮಿ ಸಲಾಡ್ ಅಂತ ಹೇಳ್ತೀರಾ, ಸಖತ್ ಟೇಸ್ಟಿಯಾಗಿ ಮಾಡಿದ್ಲು. ನನಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರ ಸಲಾಡ್ನ ಮಾಡಿದ್ರು. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಟೇಸ್ಟಿಯಾಗಿತ್ತು salad. Thank you so much cutie, ತುಂಬ ಚೆನ್ನಾಗಿತ್ತು. ಇದನ್ನು ತಿಂದು ಸೊ ನಾನಿವತ್ತು ನನ್ನ ಡೇನ ಎಂಡ್ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.